ಲೋಕಸಭಾ ಚುನಾವಣೆಯ ಬಹಿರಂಗ ಪ್ರಚಾರಕ್ಕೆ ಇನ್ನು ಕೇವಲ ಎರಡೇ ದಿನ ಬಾಕಿ ಇರುವ ಹಿನ್ನೆಲೆ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ನಡೆಸುತ್ತಾ ಇದ್ದಾರೆ. ಉಡುಪಿ ಚಿಕ್ಕಮಗಳೂರು ಜೆಡಿಎಸ್ ಅಭ್ಯರ್ಥಿ ಪ್ರಮೋದ್ ಮಧ್ವರಾಜ್ ಕಾಪು ಕ್ಷೇತ್ರದಲ್ಲಿ ಇಂದು ಮತಬೇಟೆ ನಡೆಸಿದ್ರು. ಕಾಪುಪೇಟೆ, ಪಡುಬಿದ್ರಿ, ಕಟಪಾಡಿ, ಶಂಕರಾಪುರ ಹಾಗೂ ಕಾಪು ವಿಧಾನಸಭಾ ಕ್ಷೇತ್ರದ ವಿವಿಧೆಡೆ ಪ್ರಚಾರ ಕಾರ್ಯ ಕೈಗೊಂಡರು. ಶಂಕರಾಪುರದಲ್ಲಿರುವ ಸಾಯಿಬಾಬಾ ಮಂದಿರದಲ್ಲಿ ಸ್ವತಃ ಪ್ರಮೋದ್ ಮಧ್ವರಾಜ್ ಸಾಯಿಬಾಬಾಗೆ ದೀಪ ದೀಪದ ಆರತಿ ಎತ್ತಿ ಪೂಜೆ ಮಾಡಿ ದೇವರಲ್ಲಿ ಪ್ರಾರ್ಥಿಸಿದ್ರು. ಮಾಜಿ ಸಚಿವರಾದ ವಿನಯ್ ಕುಮಾರ್ ಸೊರಕೆ, ಮೈತ್ರಿ ಕಾರ್ಯಕರ್ತರು ಮತಬೇಟೆಯಲ್ಲಿ ಮುಂಚೂಣಿಯಲ್ಲಿದ್ದರು.
ಸಾಯಮಲ್ಪಡಮ್ಮ.
ನನ್ನ ಬಿಡದಿ ಬೋತೆ ಲಲಿತಾಂಟಿ
ಆರ್ಟಿ ಆರ್ಟಿಸ್ಟ್.
ಬರ್ಪಮ್ಮ.
ಆಟೋ ಚಾಲಕಿಯರು ಬೊಕ್ಕ ಮಾಲಕಿಯರು ಅರೆಗೆ ಆಶೀರ್ವಾದ ಮಲ್ಪೊಡು ಪಂದ್ ನಿಕಲ್ನ ವಿನಂತಿ ಮಲ್ತೊಂದುಲ್ಲ.
ಗ್ರಾಮಡು ನಿಕ್ಲು ದಾಖಲೆ ಮಲ್ಪೊಡು. ಇನೀತರ ಚರಿತ್ರೆ ಈತೊಂಜಿ ಮತದಾನ ಇನಿ ನಮ್ಮ ಜಾತ್ಯತೀತ ಪಕ್ಷದ ಒಂಜಿ ಅಭ್ಯರ್ಥಿಗೆ ಆತಿಜಿ ಪನ್ಪಂಚಿನ ದಾಖಲೆ ನಿರ್ಮಾಣ ಮಲ್ಪಂಚ ಕೆಲಸ ಕಾರಣ ನಿಕ್ಲು ಮಲ್ತು ಕೊರಡು ಪಂದ ನಿಕ್ಲ ಕೈ ಮುಗಿದು ಪ್ರಾರ್ಥನೆ ಮತ್ತೊಂದು ಇತ್ತೆ ಪ್ರಮೋದ್ ಮಧ್ವರಾಜರ ನಿಕ್ಲು.
ನಿಗುಲು ವಯಸ್ಸು ಪ್ರತಿ ಊರಿಲ್ಲ ವಯಸ್ಸು ಅವಳು ಬೊಕ್ಕ ಐನು ವರ್ಷ ನಿಗು ಗೆಂದಾಯಿ ಕೊಡ ಕಡಪಾಯಿ ಬೊಕ್ಕ ಐನು ವರ್ಷ ನಿಗಲ ಪೂರಗಲ ಜವಾಬ್ದಾರಿಯನ್ನು ಯಾರು ವಹಿಸುವಂತ ಪಂಚಾಯತಿನ ಪಾತ್ರ ಇಲ್ಲಿ ಮೀನುಗಾರರು ಪರಿಯೋ, ಮಹಿಳೆಯರು ಪರಿಯೋ, ಯುವಕರು ಪರಿಯೋ, ಅಲ್ಪಸಂಖ್ಯಾತರು ಪರಿಯೋ, ದಲಿತರು ಪರಿಯೋ, ಮಗಳಿಗೆಲ್ಲ ಪೂರಗಲ್ಲ ಚಾಕ್ರಿ ಮಲ್ಪರೆ ಏಕ ಅವಕಾಶ ಕೊರ್ಲೆ. ರಾಜ್ಯದ ಎಂಚಲ ಕುಮಾರಸ್ವಾಮಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಎಂಕಲ ಕೈಟುಂಡು. ಕೇಂದ್ರದ ಎಂ ಪಿ ಅಂಡ ಕೇಂದ್ರದ ಬೋಡ್ಪುನಂಚಿನ ಅನುದಾನ, ರಾಜ್ಯ ಸರ್ಕಾರ ಬೋಡ್ಪುನ ಅನುದಾನ. ವಿನಯ್ ಕುಮಾರ್ ಸೊರಕೆ ಮಲ್ತದ ಓ ಪೂರ ಕೆಲಸ ಬಾಕಿ ಉಂಡ ಆತ ಮಾರ್ಗದರ್ಶನ ಬಾಕಿ ಇತ್ತಿನ ಪೂರಾ ಕೆಲಸ ಕಾಪು ಕ್ಷೇತ್ರ ಮಲ್ಪುನ ಮೂಲಕ ಕಾಪು ವಿಧಾನಸಭಾ ಕ್ಷೇತ್ರ ಇಡೀ ರಾಜ್ಯಡೆ ಒಂಜಿ ಮಾದರಿ ಕ್ಷೇತ್ರವಾದ ಮಲ್ಪರೆಗ್ ಸಂಪೂರ್ಣವಾದ ನಂಚಿನ ಯಾರ್ಲ ವಿನಯ್ ಕುಮಾರ್ ಸೊರಕೆಲ್ಲ ಜೋಡು ಕೋಟಿ ಜನ ಲಕ್ಕ ಕೆಲಸ ಮಲ್ಪ ಬರ್ತಂಚಿನ ವಿಚಾರವನ್ನು ಪನೊಂದು.
ನಮ್ಮ ಮೂವತ್ ಇಪ್ಪತ್ತೊಂಬತ್ತು ಪಂಚಾಯತ್ಗಳಲ್ಲಿ ಕೂಡ ಸಭೆ ನಡೆಸಿತ್ತು. ಅದೇ ರೀತಿಯಾಗಿ ನಮ್ಮ ಅಭ್ಯರ್ಥಿಗಳು ಬಂದು ಎರಡು ಬ್ಲಾಕ್ ಕಾಂಗ್ರೆಸ್ನ ಕಾರ್ಯಕರ್ತರ ಸಮಾವೇಶದಲ್ಲಿ ಕೂಡ ಭಾಗವಹಿಸಿದರು. ತದನಂತರ ಇವತ್ತು ಎರಡೆರಡು ಸಲ ನಾವು ಎರಡೆರಡು ಸುತ್ತಿನ ಮನೆ ಮನೆಗೆ ಹೋಗಿ ಮತಯಾಚಿಸುವಂತ ಕೆಲಸ ಕಾರ್ಯವನ್ನು ಮಾಡಿ ಮಾಡುವಂತ ಕೆಲಸ ಕಾರ್ಯ ನಡೀತಾ ಇದೆ. ಅದ್ರ ಜೊತೆಗೆ ಇವತ್ತು ನಮ್ಮ ಅಭ್ಯರ್ಥಿಗಳು ಪ್ರತಿಯೊಂದು ಕಡೆ ಕೂಡ ಬಂದು ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಪಕ್ಷ ಅಭಿಮಾನಿಗಳು ಮತ್ತು ಮತದಾರರನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆಯುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಳ್ಳೆ ರೀತಿಯ ಒಂದು ಬದಲಾವಣೆಗಳನ್ನ ಈ ಚುನಾವಣೆಯಲ್ಲಿ ನಾವು ಕಾಣ್ತಾ ಇದ್ವಿ. ಇವತ್ತು ಸಾಕಷ್ಟು ರೀತಿಯಲ್ಲಿ ಹಿಂದಿನ ಚುನಾವಣೆಯಲ್ಲಿ ಯಾವ ರೀತಿಯ ಅಪಪ್ರಚಾರಗಳಿತ್ತು ಅದು ಯಾವುದು ಕೂಡ ನಡೆಯುವ ರೀತಿಯಲ್ಲಿ ಇಲ್ಲ. ಈ ಸಲ ಜನ ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ಸಾಕಷ್ಟು ಒತ್ತು ಕೊಡ್ತಾ ಇದ್ದಾರೆ. ಈ ಹಿಂದಿನ ಲೋಕಸಭಾ ಸದಸ್ಯರು ಕಳೆದ ಐದು ವರ್ಷಗಳಲ್ಲಿ ಯಾವುದೇ ರೀತಿಯ ಒಂದು ನಿರೀಕ್ಷೆ ಪಟ್ಟಂತ ಯಾವುದೇ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿಲ್ಲ. ಆ ದೃಷ್ಟಿಯಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ನಿಸ್ಸೀಮರಾದಂತ ಪ್ರಮೋದ್ ಮಧ್ವರಾಜರನ್ನ ಈ ಸಲ ಜನ ಗೆಲ್ಲಿಸಬೇಕು ಅನ್ನುವಂಥ ರೀತಿಯ ನಿರೀಕ್ಷೆಯಲ್ಲಿದ್ದಾರೆ. ಇವತ್ತು ಹೆಚ್ಚಿನ ಅಂಶ ಈ ಸಲ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಜಯ ಆಗ್ತದೆ, ಅದು ಕೂಡ ಹೆಚ್ಚಿಗೆ ಪ್ರಚಂಡ ಓಟಿನಿಂದ ಗೆದ್ದು ಬರ್ತಾರೆ.
ಶ್ರೀ ವಿನಯ್ ಕುಮಾರ್ ಸೊರಕೆ ಮಾಜಿ ಮಂತ್ರಿಗಳ ನೇತೃತ್ವದಲ್ಲಿ ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ಬಿರುಸಿನ ನಮ್ಮ ಪ್ರಚಾರ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಿದ್ದೇವೆ. ಒಳ್ಳೆಯ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್ ಜೆ ಡಿ ಎಸ್ ಕಾರ್ಯಕರ್ತರು ಬಹಳ ಅತಿ ಉತ್ಸಾಹದಿಂದ ಇವತ್ತು ಮನೆ ಮನೆಗೆ ಹೋಗುವಂಥ ಕೆಲಸ, ನಮ್ಮ ಪರವಾಗಿ ಪ್ರಚಾರ ಮಾಡ್ತಕ್ಕಂಥ ಕೆಲಸ ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಜನರು ಸ್ಪಂದಿಸ್ತಾ ಇದ್ದಾರೆ. ಬದಲಾವಣೆ ಗಾಳಿಯನ್ನ ಜನ ನಿರೀಕ್ಷೆ ಮಾಡ್ತಿದ್ದಾರೆ. ನಾವು ಸ್ವಲ್ಪ ಕರಾವಳಿ ಕೂಡ ಹೋಯಿತು, ಎರ್ಮಾಳ್ ತೆಂಕ ಎರ್ಮಾಳ್ ಬಡ, ಅಲ್ಲಿ ಕೂಡ ಬದಲಾವಣೆಯ ಲಕ್ಷಣಗಳು ಕಂಡು ಬರ್ತಿದೆ. ಚಿಕ್ಕಮಗಳೂರಿಗೆ ದೇವೇಗೌಡರು, ಸಿದ್ದರಾಮಯ್ಯನವರು, ದಿನೇಶ್ ಗುಂಡೂರವರು ಬರ್ತಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿದೆ. ಮತ್ತೆ ನಾವು ಎಲ್ಲ ಕಡೆಯಲ್ಲಿ ಮನೆ ಮನೆಗೆ ಪ್ರಚಾರಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದೀವಿ.